ಹಾಯ್ ಫ್ರೆಂಡ್ಸ್, ರವೆ ಉಂಡೆ ಮಾಡೋಣ ಅಂದ್ಬಿಟ್ಟು ರವೆ ತೊಗೊಂಡಿದ್ದೀನಿ. ಅರ್ಧ ಕೆಜಿ ರವೆ ತೊಗೊಂಡಿದ್ದೀನಿ ನಾನು. ಒಂದು ತವದ ಮೇಲೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹುರ್ಕೋಬೇಕು. ಬ್ರೌನ್ ಬರೋ ತನಕ ಹುರ್ಕೊಳ್ಳಿ. ಟೇಸ್ಟಾಗಿರುತ್ತೆ, ಚೆನ್ನಾಗಿರುತ್ತೆ. ತುಪ್ಪ ಹಾಕೋತಾ ಇದ್ದೀನಿ. ನಾನು ಮನೆಯಲ್ಲಿ ಕಾಯಿಸಿ ಇಟ್ಕೊಂಡಿರೋದೇ, ಅಮ್ಮ ಕೊಟ್ಟು ಕಳಿಸಿತ್ತು. 4 ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪದಲ್ಲೇ ಹುರಿಬೇಕು ರವೆನ. ರವೆ ಉಂಡೆ ಅಂದರೆ ನಮ್ಮ ಹುಡುಗರು ತುಂಬ ಇಷ್ಟ. ಕೊಬ್ಬರಿ ತೊಗೊಂಡಿದ್ದೀನಿ, ಸಕ್ಕರೆ ತೊಗೊಂಡಿದ್ದೀನಿ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಹಾಲು ಮತ್ತು ಗಸಗಸೆ. ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಎಲ್ಲನೂ ಹಾಕ್ಕೊಂಡು ಅದ್ರ ಜೊತೆನೇ ಫ್ರೈ ಥರ ಹುರ್ಕೋತಾ ಇದ್ದೀನಿ. ಬ್ರೌನ್ ಕಲರ್ ಬರಬೇಕು, ಆ ಥರ ಹುರಿಬೇಕು. ಗಸಗಸೆ ಮತ್ತು ಏಲಕ್ಕಿ ಕಾಯಿ ಹಾಕೋತಾ ಇದ್ದೀನಿ ಇವಾಗ. ನೋಡಿ, ಕಲರ್ ಯಾವ ಥರ ಕಾಣಿಸ್ತೈತೆ, ಬ್ರೌನ್ ಥರ ಕಾಣಿಸ್ತೈತೆ ನೋಡಿ. ಈ ಥರ ಹುರಿಬೇಕು ನೀಟಾಗಿ. ಕೊಬ್ಬರಿ ಹಾಕೋತಾ ಇದ್ದೀನಿ. ಕೊಬ್ಬರಿ ಒಂದು ಸ್ವಲ್ಪ ಮಿಕ್ಸ್ ಮಾಡೋಣ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಡ್ರೈ ಫ್ರೂಟ್ ಬೇಕಾದ್ರೆ ನೀವು ಜಾಸ್ತಿ ಹಾಕ್ಕೋಬೋದು, ನಾನು ಕಮ್ಮಿ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಹಾಕೋತಾ ಇದ್ದೀನಿ ಇವಾಗ. ಅರ್ಧ ಕೆಜಿ ರವೆ ತೊಗೊಂಡ್ರೆ ಅರ್ಧ ಕೆಜಿ ಸಕ್ಕರೆ ಹಾಕ್ಕೊಳ್ಳೇಬೇಕು. ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಾಲು ಹಾಕೋತಾ ಇದ್ದೀನಿ. ಒಂದು ಗ್ಲಾಸ್ ತಪ್ಪಿದ್ರೆ 1.5 ಗ್ಲಾಸ್ ಹಾಲು ಹಾಕೋಬೇಕು. ನಾನು ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಯಾವ ಥರ ಬಂದೈತೆ ಉಂಡೆ, ಅದಕ್ಕೆ ಬಂದೈತೆ ನೋಡಿ. ಉಂಡೆ ಕಟ್ಕೋಬೋದು ಇವಾಗ. ನೋಡಿ ಎಷ್ಟು ನೀಟಾಗಿ ಬಂದೈತೆ. ಉಂಡೆ ಕಟ್ಟಿ ನೋಡ್ತೀನಿ ನೋಡಿ ಯಾವ ಥರ ಬಂದೈತೆ ಉಂಡೆ. ತುಪ್ಪ ಜಾಸ್ತಿ ಹಾಕೋಬೇಕು. ತುಪ್ಪ ಹಾಕ್ಕೊಂಡ್ರೆ ನೀಟಾಗಿ ಉಂಡೆ ಬರುತ್ತೆ, ಎಲ್ಲೂ ಅಂಟ್ಕೊಳ್ಳಲ್ಲ ಕೈಲಿ. ಉಂಡೆ ಕಟ್ಬಿಟ್ಟು ಬೇರೆ ಪ್ಲೇಟ್ಗೆ ಇಟ್ಕೊಳ್ಳೋಣ ನಾವು. ನೋಡಿ ಎಷ್ಟು ನೀಟಾಗಿ ಬಂದೈತೆ ನೋಡಿ. ರವೆ ಉಂಡೆ ರೆಡಿ ಆಯಿತು. ನೀವು ಬೇಕಾಗಿದ್ದರೆ ಡಿಸೈನು ಮಾಡ್ಕೋಬೋದು, ಏನಾರ ಮಾಡ್ಕೋಬೋದು, ಡ್ರೈ ಫುಡ್ಡು ಹಾಕೋಬೋದು. ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ಬಾಯ್ ಫ್ರೆಂಡ್ಸ್, ಕಮೆಂಟ್ ಮೂಲಕ ತಿಳಿಸಿ.